ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಮಿರರ್ ಮುಂದೆ ಕೂತಿದ್ದೀನಿ. ಏನಕ್ಕೆ ಅಂದರೆ ಫಸ್ಟ್ ನಾನು ಇವತ್ತು ಆಚೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಮುಂಚೆನೇ ಏನು ಪ್ಲ್ಯಾನ್ ಮಾಡಿಲ್ಲ, ಈಗ 1-2 ಅವರ್ಸ್ ಮುಂಚೆ ಲೈಕ್ 12:30 ಹಾಗೆ ಪ್ಲ್ಯಾನ್ ಮಾಡಿದ್ದು ಆಚೆ ಹೋಗೋಣ ಅಂತ ಹೇಳ್ಬಿಟ್ಟು. ಎಲ್ಲಿ ಹೋಗ್ತಿದ್ದೀವಿ, ಏನಕ್ಕೆ ಹೋಗ್ತಿದ್ದೀವಿ ಅಂತ ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲೇ ಔಟ್ಸೈಡ್ ಹೋಗೋದಾಗಲಿ, ಶಾಪಿಂಗ್ ಹೋಗೋದಾಗಲಿ, ಅಥವಾ ಚಿಕ್ಕ ಪುಟ್ಟ ಫಂಕ್ಷನ್ಸ್, ಬರ್ಡೇ ಪಾರ್ಟೀಸ್ ಎಲ್ಲ ಹೋಗೋದಾದರೆ ತುಂಬ ಜಾಸ್ತಿ ಏನು ಮೇಕಪ್ ಮಾಡೋಕ್ಕೆ ಹೋಗಲ್ಲ, ಸಿಂಪಲಾಗಿ ಮೇಕಪ್ ಮಾಡ್ಕೋತೀನಿ. ಸೊ ಮೇಕಪ್ ಮಾಡೋಕ್ಕೆ ನಾನು ಏನೇನೆಲ್ಲ ಪ್ರಾಡಕ್ಟ್ ಸಿಂಪಲಾಗಿ ಮೇಕಪ್ ಮಾಡೋದಾದರೆ ಏನೇನೆಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ಯಾವ ರೀತಿ ಮೇಕಪ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ತೋರ್ಸೋಣ ಅಂತೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾವು ಎಲ್ಲಿ ಹೋಗ್ತೀವಿ ಅಂತ ಈ ವಿಡಿಯೋದಲ್ಲೇ ಅದನ್ನು ಕೂಡ ಶೇರ್ ಮಾಡ್ತೇನೆ, ತೋರಿಸ್ತೇನೆ. ಸೊ ಅದಕ್ಕೂ ಮುಂಚೆ ಮೇಕಪ್ಪಿಗೆ ಏನೇನೆಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫಸ್ಟ್ ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಫಸ್ಟ್ ಥಿಂಗ್ ನಾನು ಮಾಡೋದಂದರೆ ಫುಲ್ ಬಾಡಿ ಲೋಷನ್ ಹಚ್ಕೊಂಡ್ಬಿಡ್ತೀನಿ ಕೈಗೆ ಮತ್ತು ಕಾಲಿಗೆಲ್ಲ. ಸೊ ಇವಾಗ ಫೇಸ್ ವಾಶ್ ಮಾಡಿದ್ದೀನಿ. ಫಸ್ಟ್ ಮಾಯ್ಶ್ಚರೈಸರ್ ಯೂಸ್ ಮಾಡೋದು ನಾನು. ಮಾಯ್ಶ್ಚರೈಸರ್ ಬಂದು Pond's super light gel use ಮಾಡ್ತೀನಿ. ಇದರಲ್ಲಿ ಎರಡು ಥರದ್ದು ಬರುತ್ತೆ, ಇನ್ನೊಂದು ಇದರಲ್ಲೇ ಗ್ರೀನ್ ಕಲರ್ ಒಂದು ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ತೀನಿ, ಇದನ್ನು ಎರಡನ್ನೂ ಯೂಸ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಈ ಪಾಂಡ್ಸ್ ಲೈಟ್ ಜೆಲ್ನ ಯೂಸ್ ಮಾಡ್ತಾಯಿದ್ದೀನಿ. ನಾವು ಯಾವುದೇ ಮಾಯ್ಶ್ಚರೈಸರ್ ಅಥವಾ ಕ್ರೀಮ್ ಏನೇ ಹಚ್ಚಿದ್ರೂ ಒಂದು 5 to 10 seconds ಒಂದು ಮಾಯ್ಶ್ಚರೈಸರ್ ಹಚ್ಚಾದಮೇಲೆ ಒಂದು 10 ಸೆಕೆಂಡ್ಸ್ ಅಟ್ಲೀಸ್ಟ್ ಬಿಡಬೇಕು. ಅದಾದಮೇಲೆ ನೆಕ್ಸ್ಟು ಸನ್ಸ್ಕ್ರೀನ್ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಕ್ರೀಮ್ ಆಗಲಿ ಅದನ್ನು ಅಪ್ಲೈ ಮಾಡಬೇಕು. ಸನ್ಸ್ಕ್ರೀನ್ ಇದು ಲ್ಯಾಕ್ಮಿ ಸನ್ಸ್ಕ್ರೀನ್ ನಾನು ಹಾಕೋದು, ಯಾವಾಗಲೂ ಇದೇ ಯೂಸ್ ಮಾಡೋದು. ಫೇಸ್ ಕ್ರೀಮ್ ಅದು ಕೂಡ ಪಾಂಡ್ಸ್ ವೈಟ್ ಬ್ಯೂಟಿನೇ ನಾನು ಯೂಸ್ ಮಾಡೋದು, ಪಾಂಡ್ಸ್. ಸೊ ಒಂದು ಮೇಕಪ್ ವೀಡಿಯೋ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಯಾವಾಗಾದರೂ ಫ್ರೀ ಆದಾಗ ಅಥವಾ ಯಾವುದಾದ್ರೂ ಫಂಕ್ಷನ್ಗೆ ರೆಡಿ ಆಗುವಾಗ ಮಾಡಿ ತೋರಿಸ್ತೀನಿ ನಾನೇ ಮೇಕಪ್ ಮಾಡ್ಕೊಳ್ಳೋದು ಯಾವ ರೀತಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು. ಮಾಯ್ಶ್ಚರೈಸರು, ಸನ್ಸ್ಕ್ರೀನು ಮತ್ತು ಫೇಸ್ ಕ್ರೀಮ್ ಇದು ಮೂರೂ ನಾನು ಮನೆ ಹತ್ರ ಇದ್ರೂ ಸಹ ಇದು ಮೂರು ಕ್ರೀಮ್ಸು ಯೂಸ್ ಮಾಡೇ ಮಾಡ್ತೀನಿ. ನೆಕ್ಸ್ಟು ಕನ್ಸೀಲರ್ ಕೂಡ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಫೌಂಡೇಶನ್ ಯೂಸ್ ಮಾಡ್ತೀನಿ. ಅದರಲ್ಲಿ ಎರಡರಲ್ಲಿ ಯಾವುದಾದ್ರೂ ಒಂದು ಅಥವಾ ಎರಡೂ ಯೂಸ್ ಮಾಡ್ತೀನಿ ಒಂದೊಂದು ಸಲ, ಡಿಪೆಂಡ್ಸ್ ಅಪಾನ್. ತುಂಬ ಫಂಕ್ಷನ್ಸ್, ದೊಡ್ಡ ದೊಡ್ಡ ಫಂಕ್ಷನ್ಸ್ ಅಟೆಂಡ್ ಮಾಡೋದಾದರೆ ಅದನ್ನು ಹಾಕ್ಕೊತೀನಿ. ಸೊ ಇದು ಶುಗರ್ ಅವ್ರದ್ದು ಫೌಂಡೇಶನ್. ಸೊ ಇದನ್ನು ಚೂರೇ ಚೂರು ತೊಗೊಂಡಿದ್ದೀನಿ, ಇದನ್ನು ಅಪ್ಲೈ ಮಾಡ್ತೀನಿ. ಕನ್ಸೀಲರ್ ಬಂದು ಇಲ್ಲಿ ಕಣ್ಣ ಹತ್ರ ಎಲ್ಲಾದರೂ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿದ್ರೆ ಅಲ್ಲಿ ಮಾತ್ರ ಯೂಸ್ ಮಾಡ್ತೀನಿ.
ಡಾರ್ಕ್ ಸರ್ಕಲ್ ಆಗಿರುತ್ತಲ್ಲ, ಎಲ್ಲಿ ಡಾರ್ಕ್ ಸರ್ಕಲ್ ಆಗಿರುತ್ತಲ್ಲ ಅಲ್ಲಿ ಮಾತ್ರ ಈ ಕನ್ಸಿಲರ್ನ ಯೂಸ್ ಮಾಡೋದು. ಸ್ವಿಸ್ ಬ್ಯೂಟಿ ಅವ್ರದ್ದು ಕನ್ಸಿಲರು ನಾನು ಲಿಕ್ವಿಡ್ ಕನ್ಸಿಲರ್ ನಾನು ಯೂಸ್ ಮಾಡೋದು. ಮುಂಚೆನೇ ಹೇಳ್ದಂಗೆ ನನಗೆ ಮೇಕಪ್ಪು ಏನು ಹೆಂಗೆ ಮಾಡ್ಕೊಳ್ಳೋದು ಹೆಂಗೆ ಅಂತ ಏನೂ ಗೊತ್ತಿಲ್ಲ, ಬಟ್ ನನಗೆ ಹೆಂಗೆ ಬರುತ್ತೆ ಆ ರೀತಿ ನಾನು ಮಾಡ್ಕೊತೀನಿ. ಸೊ ಅದನ್ನೇ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಯಾವ ಕ್ರೀಮ್ ಆದಮೇಲೆ ಏನು ಹಾಕಬೇಕು, ಫಸ್ಟೇ ಫೌಂಡೇಶನ್ ಹಾಕಬೇಕಾ ಅಥವಾ ಫಸ್ಟೇ ಕನ್ಸಿಲರ್ ಹಾಕಬೇಕಾ, ಅದ್ರ ಬಗ್ಗೆ ಏನೂ ಅಷ್ಟು ಐಡಿಯಾ ಇಲ್ಲ. ನಾನು ಹೆಂಗೆ ಮಾಡ್ಕೊತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಐಲೈನರ್ ಹಾಕ್ಕೊತಾ ಇದ್ದೀನಿ. ಐಲೈನರ್ ಆ್ಯಕ್ಚುಲಿ ಬಂದು ನನಗೆ ಡಾಸ್ಲರೇ ಇಷ್ಟ ಆಗೋದು. ಐಲೈನರು ಚೆನ್ನಾಗಿರುತ್ತೆ. ಮುಂಚೆಯಿಂದನೂ ನನ್ನ ಕಾಲೇಜ್ ಡೇಸಿಂದನೂ ನಾನು ಇದೇ ಯೂಸ್ ಮಾಡೋದು. ಬಟ್ ಇತ್ತೀಚೆಗೆ ಮೇಬ್ಲಿನ್ ಕೂಡ ಯೂಸ್ ಮಾಡ್ತೀನಿ, ಮತ್ತು ಇದನ್ನು ಯೂಸ್ ಮಾಡ್ತೀನಿ. ಮತ್ತು ಈಗ ಹೊಸ್ದಾಗಿ ಶುಗರ್ ಪಾಪ್ ಅವ್ರದ್ದು ಆರ್ಡರ್ ಮಾಡಿದ್ದೆ ನೈಕಾಯಿಂದ, ಬ್ಲ್ಯಾಕ್ ಕಲರು. ಸೊ ಇದನ್ನು ಕೂಡ ಯೂಸ್ ಮಾಡ್ತೀನಿ. ಇದು ಚಿಕ್ಕದಾಗಿ ಚೆನ್ನಾಗಿದೆ. ಆ್ಯಕ್ಚುಲಿ ಇದೆಲ್ಲದಕ್ಕಿಂತ ನನಗೆ ಇದೇ ಸಖತ್ ಇಷ್ಟ ಆಗೋದು. ಚೆನ್ನಾಗಿ ಕೂಡ ಏನು ಸೆಟ್ ಆಗುತ್ತೆ ನನಗೆ. ನಾನು ಮೇಲ್ಗಡೆ ಇಲ್ಲಿಗೆ ಐಲೈನರ್ ಹಾಕಲ್ಲ, ಇಲ್ಲಿ ಕೆಳಗಡೆಗೆ ಮಾತ್ರ. ಇದೇ ಐಲೈನರೇ ಯೂಸ್ ಮಾಡೋದು. ಇಲ್ಲಿಗೆ ಮೇಲೆ ಹಾಕೋದಾದರೆ ಬೇಗ ಹಾಕ್ಬಿಡ್ಬೋದು, ಬಟ್ ಇಲ್ಲಿ ಕೆಳಗಡೆಗೆ ಇದೆಯಲ್ಲ, ಸೊ ಕಣ್ಣೊಳಗೆಲ್ಲ ಹೋಗ್ಬಿಟ್ರೆ ಉರಿ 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 ಸ್ಟಾರ್ಟ್ ಆಗಿಬಿಡುತ್ತೆ. ನಾನಿವತ್ತು ಹಾಕಿರೋದು ಶುಗರ್ ಪಾಪ್ ಅವ್ರದ್ದು ಐಲೈನರು. ಇವಾಗ ಸ್ವಲ್ಪ ಬ್ಲಷ್ ಹಾಕ್ಕೊತೀನಿ ಅಷ್ಟೇ. ಇಲ್ಲಿ 4 ಕಲರ್ಸ್ ಇರುತ್ತೆ. ಇದು ಕೂಡ ಸ್ವಿಸ್ ಬ್ಯೂಟಿ ಅವ್ರದ್ದು 4 ಕಲರ್ ಮಾತ್ರ ಇರುತ್ತೆ, ತೋರಿಸ್ತೇನೆ. ಒಂದು ಪಿಂಕ್ ಕಲರ್, ಒಂದು ಲೈಟ್ ಶೈನಿಂಗ್ ಇರೋದು ಬ್ರೌನ್, ಸ್ವಲ್ಪ ಇದೊಂದು ಇದೊಂದು ಕಲರ್ಸ್ ನೇಮ್ ಅಷ್ಟು ಗೊತ್ತಾಗಲ್ಲ ನೋಡಿ. ಸೊ ಇದರಲ್ಲಿ ಪಿಂಕ್ ಎಲ್ಲ ಹಾಕಲ್ಲ, ಈ ಕಲರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಬ್ಲಷ್ ಹಾಕ್ಕೊತೀನಿ ಅಷ್ಟೆ. ನೆಕ್ಸ್ಟ್ ಇದು ಝೂಡಿಯೋದಲ್ಲಿ ತೊಗೊಂಡಿದ್ದು ಹನಿ ಲಿಪ್ ಬಾಂಬು. ಸೊ ಫಸ್ಟು ಲಿಪ್ ಬಾಂಬ್ ಹಚ್ಕೊಂಡ್ಬಿಡ್ತೀನಿ, ಅದಾದಮೇಲೆ ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊತೀನಿ. ಲಿಪ್ಸ್ಟಿಕ್ ಏನಾದರೂ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಲಿಪ್ಸ್ಟಿಕ್ ಹಾಕೋಕ್ಕೆ ಹೋಗಲ್ಲ, ಜಸ್ಟ್ ಲಿಪ್ ಬಾಮ್ ಮಾತ್ರ ಅಪ್ಲೈ ಮಾಡ್ತೀನಿ. ಲಿಪ್ಸ್ಟಿಕ್ನ ಸ್ಕಿಪ್ ಮಾಡಿಬಿಡ್ತೀನಿ. ಲಿಪ್ಸ್ಟಿಕ್ ಇವಾಗ ಯಾವ ಕಲರ್ ಹಾಕೋದು ಅಂತ ನೋಡೋಣ. ಇಯರಿಂಗ್ಸ್ ಎಲ್ಲ ಏನೂ ಚೇಂಜ್ ಮಾಡೋಕ್ಕೆ ಹೋಗಲ್ಲ, ಸಿಂಪಲಾಗಿ ಇದೇ ಇದೆ. ಸೊ ಒಂದು ಪೋನಿ ಹಾಕ್ತೀನಿ. ಸೊ ಇವತ್ತಿನ ಡ್ರೆಸ್ ಬಂದು white jeans and navy blue colour ಏನು ಟೀ ಶರ್ಟು. ಲ್ಯಾಕ್ಮಿದು ಕುಷನ್ ಮ್ಯಾಟ್ ಲಿಪ್ಸ್ಟಿಕ್ ಹಾಕ್ತಿರೋದು ನಾನಿವತ್ತು.
ಲಿಪ್ಸ್ಟಿಕ್. ಸೊ ನಾನು ಸೆರಮ್ ಯೂಸ್ ಮಾಡ್ತೀನಿ, ಯಾಕೆಂದರೆ ನನ್ನ ಕೂದಲು ಸಖತ್ ರಫ್ ಇರೋದ್ರಿಂದ ಸ್ವಲ್ಪ ಹೇರ್ ಸೆರಮ್ ಯೂಸ್ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದು ಪೋನಿ ಹಾಕ್ತೇನೆ ಅಷ್ಟೆ. ಸೊ ಇದಿಷ್ಟೇ ನನ್ನ ಹೇರ್ ಸ್ಟೈಲ್. ಮುಂಚೆ ಅಷ್ಟುದ್ದ ಇತ್ತು ಗೊತ್ತಾ ಕೂದಲು, ಇಷ್ಟುದ್ದ ಇತ್ತು ನನ್ನ ಕೂದಲು. ನಂದು ಫುಲ್ ಕರ್ಲಿ ಹೇರು ಅಲ್ಲ, ಸ್ಟ್ರೇಟ್ ಹೇರ್ ಅಂತೂ ಮೊದಲೇ ಅಲ್ವೇ ಅಲ್ಲ. ಸೊ ನಾನು ಏನು ಸ್ಮೂತ್ನಿಂಗ್ ಮಾಡಿಸೋದೆ ಆಯಿತಾ, ಒಂದು 1.5 ಇಯರ್ ಆಯಿತು ಅನಿಸುತ್ತೆ ಮಾಡಿಸಿ. ಇವಾಗ ಸ್ಮೂತ್ನಿಂಗ್ ಎಲ್ಲ ಹೋಗ್ಬಿಟ್ಟಿದೆ, ಮತ್ತೆ ಮಾಡಿಸ್ಬೇಕು ಅಂತ ಅಂದ್ಕೊಂಡೆ. ಬಟ್ ನಾನು ಸ್ವಲ್ಪ ಚೆನ್ನಾಗಿತ್ತು ಕೂದಲು, ಸ್ಮೂತ್ನಿಂಗ್ ಮಾಡಿಸಾದ್ಮೇಲೆ ಸ್ವಲ್ಪ ಹೇರ್ ಫಾಲು ಮತ್ತು ಫುಲ್ ನಂದಿರೋದೇ ಮೊದಲೇ ಸಣ್ಣ ಕೂದಲು. ಸೊ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಸಣ್ಣ ಆಯಿತು. ಮತ್ತು ಕೂದಲು ಇಷ್ಟು ಉದ್ದ ಇತ್ತು, ನಾನು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಇಷ್ಟೇ ಇಷ್ಟು ಮಾಡಿಸ್ಕೊಂಡಿದ್ದೆ. ಬೇಬಿ ಆದಮೇಲೆ ಒಂದು 2-3 ಇಯರ್ಸ್ ಹೇರ್ ಕಟ್ ಮಾಡಿಸ್ಲಿಲ್ಲ, ಆವಾಗ ಮತ್ತೆ ಇಷ್ಟು ಉದ್ದನೇ ಆಗಿತ್ತು. ಆಮೇಲೆ ತುಂಬ ಸಣ್ಣ ಇತ್ತು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಸ್ವಲ್ಪ ಕಟ್ ಮಾಡಿದ್ರು. ಆಮೇಲೆ ನಾನು ಸ್ಮೂತ್ನಿಂಗ್ ಮಾಡಿಸ್ದಾಗ ಸ್ವಲ್ಪ ಕಟ್ ಮಾಡಿಸ್ದೆ. ಮತ್ತು ನಮ್ಮಮ್ಮ ಮತ್ತೆ ಸ್ಮೂತ್ನಿಂಗ್ ಮಾಡಿಸಾದ್ಮೇಲೆ ನಮ್ಮಮ್ಮ ಯಾಕೋ ಇಲ್ಲೆಲ್ಲ ಸ್ಪ್ಲಿಟ್ಸ್ ಇತ್ತು ಅಂತೇಳಿ ಅವರು ಕಟ್ ಮಾಡಿದ್ರು. ಇವಾಗ ಸದ್ಯಕ್ಕೆ ಇಷ್ಟುದ್ದ ಇದೆ. ಸೊ ಇದಿಷ್ಟೇ ನನ್ನ ಮೇಕಪ್. ಲಿಪ್ಸ್ಟಿಕ್ ಒಂಚೂರು ಡಾರ್ಕ್ ಕಲರ್ ಆಯಿತು ಅನಿಸುತ್ತೆ. ಸೊ ಇದಿಷ್ಟು. I shades ಏನೂ ಹಾಕಲ್ಲ, ಒಂದು ವಾಚ್ ಹಾಕ್ಕೊತೀನಿ, ಅದು ಬಿಟ್ಟರೆ ನನ್ನ ಮೇಕಪ್ ಇಷ್ಟೇ. ಬ್ಯಾಂಗಲ್ ಕೂಡ ನಾನು ಏನೂ ಹಾಕೋಕ್ಕೆ ಹೋಗಲ್ಲ, ಯಾಕೆಂದರೆ ಇಲ್ಲಿ ಒಂದು ಆಂಜನೇಯಂದು ಗದೆ ಹಾಕೋಬಿಟ್ಟಿದ್ದೀನಿ. ಸೊ ಜೀನ್ಸಿಗೆಲ್ಲ ಏನಾದರೂ ಬ್ಯಾಂಗಲ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಹಂಗಾಗಿ ಇದು ಹಾಕ್ಬಿಟ್ಟಿದ್ದೀನಿ, ಇದೆಲ್ಲದಕ್ಕೂ ಸೂಟ್ ಆಗುತ್ತೆ. ಮತ್ತು ವಾಚ್ ಹಾಕ್ತಾಯಿದ್ದೀನಿ, ಸಿಲ್ವರ್ ಕಲರ್ ವಾಚ್. ಒಂದು ಸ್ವಲ್ಪ ಮಸ್ಕರ ಹಾಕ್ಕೊತೀನಿ ಅಷ್ಟೆ. ಸಿಂಪಲಾಗಿ ಇಲ್ಲೆಲ್ಲಾದರೂ ಆಚೆ ಹೋಗಬೇಕು ಅಂದರೆ ಇದು ಒಂದೇ ರಿಂಗ್ ಯೂಸ್ ಮಾಡೋದು, ಸಿಲ್ವರ್ ರಿಂಗ್ ಇದು. ಸೊ ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇದೊಂದು ರಿಂಗ್ ಯೂಸ್ ಮಾಡ್ತೀನಿ, ಇದೊಂದೇ ರಿಂಗ್, ಮತ್ತೇನೂ ಹಾಕಲ್ಲ. ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ಫಸ್ಟ್ ಹೇಳ್ಬಿಡ್ತೀನಿ, ಏಕೆಂದರೆ ಅಲ್ಲಿ ಹೋದ್ಮೇಲೆ ಹೇಳೋಕ್ಕಾಗುತ್ತೆ ಅಥವಾ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೋಸ್ಕರ ಇಲ್ಲೇ ಹೇಳ್ಬಿಡ್ತೀನಿ. ಸೊ ನಾವಿವತ್ತು ಹೋಗ್ತಿರೋದು ಚಿನ್ನಸ್ವಾಮಿ ಸ್ಟೇಡಿಯಮ್ಮಿಗೆ. ಅಲ್ಲಿ ವುಮೆನ್ಸ್ ಕ್ರಿಕೆಟ್ ಮ್ಯಾಚ್ ನಡೀತಿದೆ, ಅಲ್ಲಿಗೆ ನಾವಿವತ್ತು ಹೋಗ್ತಿದ್ದೀವಿ. ಇವತ್ತು ಆ್ಯಕ್ಚುಲಿ ವೆಡ್ನೆಸ್ಡೇ. ನಾನು ಇಲ್ಲಿವರೆಗೂ ಲೈಕ್ ಸ್ಟೇಡಿಯಮ್ ಆಗಲಿ ಅಥವಾ ಲೈವ್ ಮ್ಯಾಚ್ ಕ್ರಿಕೆಟ್ ಮ್ಯಾಚ್ ಆಗಲಿ ಏನೂ ನೋಡಿಲ್ಲ. ಮ್ಯಾಚ್ ನಡೆಯೋದೆಲ್ಲ ನೋಡು ಇಲ್ಲ, ಒಳಗಡೆ ಸ್ಟೇಡಿಯಮ್ ಹೆಂಗಿದೆ ಅಂತಲೂ ಗೊತ್ತಿಲ್ಲ. ಸೊ ಫಸ್ಟ್ ಟೈಮ್ ಹೋಗ್ತಿರೋದು, ಸ್ವಲ್ಪ ಎಕ್ಸೈಟ್ಮೆಂಟು ಇದೆ. ಇವಾಗ 4:45 ಆಗಿದೆ. 5:30ಗೆ ನಾವು ಮನೆ ಬಿಡಬೇಕು. 7:30ಗೇನೋ ಮ್ಯಾಚ್ ಇರೋದು. ಸೊ ಟಿಕೆಟ್ ಎಲ್ಲ ಆಲ್ರೆಡಿ ಡುಮ್ಮು ಹತ್ರ ಇದೆ. ನಾವಿವಾಗ ರೆಡಿಯಾಗಿ ಇಲ್ಲಿಂದ ಹೊರಡಬೇಕು. ನಾನು ರೆಡಿಯಾಗಿದ್ದೀನಿ, ಬೇಬಿ ಇವಾಗ ರೆಡಿ ಮಾಡ್ಬೇಕು ನಾನು. ಸೊ ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳಿ ನಾನು ಇಲ್ಲೇ ರಿವೀಲ್ ಮಾಡಿಬಿಟ್ಟಿದ್ದೀನಿ. ಅಲ್ಲಿ ಹೋದ್ಮೇಲೆ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸೊ ಬೇಬಿ ಗೊತ್ತಿಲ್ಲ ಎಲ್ಲಿ ಹೋಗ್ತೀವಿ ಅಂತ. ಅವಳೇ ನಾನು ಹೇಳಿದ್ರೆ ಯಾವುದೋ ಮಿಷನ್ ಅವ್ರ ಈ ಥರ ಪಾಂಪ್ಲೆಟ್ ಎಲ್ಲ ತಗೊಬಂದು ಕೊಡ್ತಾರಲ್ಲ, ಇದನ್ನ ತಗೊಬರಕ್ ಹೋಗ್ತಿದೀವಿ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ.
ಅಂತ ಅವಳು ಅನ್ಕೊಂಡಿದ್ದಾಳೆ, ಬಟ್ ಅವಳಿಗೆ ಗೊತ್ತಾಗ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಎಲ್ಲಿಗೆ ಹೋಗೋದು ಅಂತ, ಬಟ್ ಅವಳಿಗೆ ಅರ್ಥನೂ ಆಗ್ತಾ ಇಲ್ಲ. ಅವ್ರ ಅಪ್ಪನೂ ಹೇಳಿದರು, ಬಟ್ ಆದರೂ ಅರ್ಥ ಆಗಿಲ್ಲ. ಸೊ ಇವಾಗ ಅವಳನ್ನ ರೆಡಿ ಮಾಡಿಸ್ಬೇಕು.
ಏ ಬೇಡ ಬೇಡ, ನಿನ್ ಮನೇಲಿ ಬುಧವಾರ ತಂದ್ರೆ.
ನಾನು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದೀನಿ. ನಾನು ಬೇಬಿ ಕೂಡ ರೆಡಿ ಆದ್ವಿ. ಇವಾಗ ಹೋಗ್ತಾ ಇದ್ವಿ. ಆಲ್ಮೋಸ್ಟ್ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀವಿ. ಡುಮ್ಮು ಆ್ಯಕ್ಚುಲಿ ಇಂದಿರಾನಗರಿಗೆ ಬರೋಕ್ಕೆ ಹೇಳಿದರು ನಮ್ಮನ್ನು. ಸೊ ಅವರು ಡೈರೆಕ್ಟ್ ಡ್ಯೂಟಿ ಮುಗಿಸ್ಕೊಂಡು ಅಲ್ಲೇ ಬರ್ತೀನಿ ಅಂತ ಹೇಳಿದರು. ಹಂಗಾಗಿ ನನ್ನ ತಮ್ಮನ ಹತ್ರ ಡ್ರಾಪ್ ತೊಗೊಂಡ್ವಿ. ಆಮೇಲೆ ಇಂದಿರಾನಗರ ಹತ್ರ ಡುಮ್ಮು ಸಿಕ್ಕಿದ್ರು. ಅಲ್ಲಿಂದ ನಾನು ಬೇಬಿ ಮತ್ತು ಡುಮ್ಮು ಒಟ್ಟಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸ್ವಲ್ಪ ಲೇಟ್ ಆಗೋಯ್ತು, ಯಾಕೆಂದರೆ ಸಖತ್ ಟ್ರಾಫಿಕ್ ಇತ್ತು. ನಾವು ಅಂದ್ಕೊಂಡಿದ್ವಿ ಟ್ರಾಫಿಕ್ ಇರಲ್ಲ ಅಂತ. 7:30ಗೆ ಮ್ಯಾಚ್ ಇದ್ದಿದ್ದು. ಅಲ್ಲಿ ಹೋದ್ಮೇಲೆ ಗೇಟ್ ನಂಬರ್ 9 ಇದ್ದಿದ್ದು. ಸೊ ಆ ಗೇಟ್ ನಂಬರೆಲ್ಲ ಹುಡುಕ್ಬೇಕಿತ್ತು, ಗಾಡಿ ಪಾರ್ಕ್ ಮಾಡಬೇಕು, ಮತ್ತು ಬ್ಯಾಗ್ ಅಲೋ ಇರಲಿಲ್ಲ. ಅದಕ್ಕೊಂದು ವ್ಯವಸ್ಥೆ ಮಾಡಿ ಒಳಗಡೆ ಹೋಗೋಷ್ಟರಲ್ಲಿ ಒಂದು 10 to 15 minutes ಲೇಟಾಗಿ ಹೋಗ್ಬಿಟ್ಟಿತ್ತು. ಬೇಬಿ ಇಲ್ಲಿಗೆ ಬರೋವರೆಗೂ ಸುಮ್ಮನೆ ಇದ್ಲು. ಅಲ್ಲಿ ಬಿಸ್ಕೆಟ್ ಕೂಡ ಕೊಟ್ಟೆ, ಅಲ್ಲಿ ಬೇಡ ಅಂತ ಅಂದ್ಲು. ಒಳಗಡೆ ಬಂದ ತಕ್ಷಣ ಹಶ್ವು ಹಶ್ವು ಅಂತ ಸ್ಟಾರ್ಟ್ ಮಾಡ್ಕೊಬಿಟ್ಲು. ಒಳಗಡೆ ಬೇರೆ ಬಿಸ್ಕೆಟ್ ಇರಲಿ, ಒಂದು ವಾಟರ್ ಬಾಟಲ್ ಕೂಡ ಅಲೋ ಇರಲಿಲ್ಲ.
ಶನಿವಾರ ಇದೆ RCB full sold out ಆಗಿದೆ.
ಎಲ್ಲಿಗೆ ಬಂದಿದ್ದೀವಿ ನಾವು? ಯಾವ್ದು ಇವತ್ತು ಏನ್ ನೋಡಕ್ ಬಂದಿದ್ವಿ ಇವತ್ತು?
Cricket
cricket match. ಯಾರ್ಯಾರು ಆಡ್ತಾ ಇರೋದು ಇವತ್ತು?
And that goes for 4 runs.
Indian.
<laughs>
First time stadium ಒಳಗಡೆ ಹೆಂಗಿರುತ್ತೆ, ಲೈವ್ ಮ್ಯಾಚ್ ಯಾವ ರೀತಿ ನಡೆಯುತ್ತೆ ಅಂತ ನೋಡಿದ್ದು. ಚೆನ್ನಾಗಿತ್ತು ಒಂಥರ. ಮುಂಚೆ ಎಲ್ಲ ಹೊರಗಡೆ ಸ್ಟೇಡಿಯಂ ಮಾತ್ರ ನೋಡ್ಕೊಂಡು ಹೋಗ್ತಿದ್ವಿ. ಕ್ಯಾಮ್ರಾನ ಏನೋ ಹಿಡ್ಕೊಂಡು ನೋಡ್ತಾ ಇದ್ದಾರೆ. ಇಲ್ಲಿ ವ್ಲಾಗ್ ಮಾಡಕ್ ಆಗಲ್ಲ, ಯಾಕೆಂದ್ರೆ ಸೌಂಡು ಕೇಳಿಸಲ್ಲ. ಆಮೇಲೆ ಮೈಕು, ಬ್ಲೂಟೂತು ಆ ಥರದ್ದು ಏನೂ ಅಲೋ ಇಲ್ಲ. ಬ್ಯಾಗು, ವಾಟರ್ ಬಾಟಲ್ಸ್ ಕೂಡ ಅಲೋ ಇರಲ್ಲ ಇಲ್ಲಿ. ಒಳಗಡೆ ಏನು ತಗೋಬರ ಹಂಗಿಲ್ಲ.
ಅಂತ ಒಂದು
ನೋಡಿ, ಇವರಿಬ್ರು ಇಲ್ಲಿ ಕೂತಿದ್ದಾರೆ. ಬೇಬಿ ಅಂತೂ ಒಂದು ಸೆಕೆಂಡ್ ಅಂತೂ ಕೂರ್ಲಿಲ್ಲ. ಅಲ್ಲಿ ಖಾಲಿ ಇದ್ದಿದ್ರಿಂದ ಫುಲ್ ಅಲ್ಲಿ ಇಲ್ಲಿ ಅಡ್ಡಾಡಿದ್ದೇ ಆಯಿತು. ಒಂದು ಸ್ವಲ್ಪ ಹೊತ್ತು ಅಡ್ಡಾಡ್ಬಿಟ್ಟು ಆಮೇಲೆ ಹೋಗೋಣ ಹೋಗೋಣ ಅಂತ ತಲೆ ತಿಂದ್ಲು. ಓಯ್ ಬಾ. RCB match ಇದ್ದಾಗ ಬರಬೇಕು, ಬಟ್ RCB match ಇದ್ದಾಗ ಟಿಕೆಟ್ ಸಿಗಲ್ಲ.
ಆಮೇಲೆ 10 ಸಮೀಕರಣ ಬರ್ತೇನೆ.
ಬಂದು 5 ನಿಮಿಷ ಆಗಿಲ್ಲ, ಆಲ್ರೆಡಿ ಪಾಪ್ಕಾರ್ನ್ ಇವಳಿಗೆ. ನೋಡಿಲೆ, ಇಷ್ಟ ಆಯ್ತಾ ಮ್ಯಾಚು? ಚೆನ್ನಾಗಿದೆ ಕ್ರಿಕೆಟು.
ನಾನು ಇಲ್ಲಿ ಮನೇಲಿ ಯಾರು ಬಂದವರು?
That's 4 runs. Ladies and gentlemen, boys and girls, CHIS strategic timeout means the world is watching Bengaluru. Now here's what I want everyone who's in the stadium to do. First and foremost, don't sit. Stand up, stand up, stand up, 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 up. Up on your feet, up on your feet, up on your feet. Now, if you have a Mumbai clap twice and you say, Indians, let's try this.
ಮುಂದೆ ಬಾ, ಮುಂದೆ ಬಾ.
Mumbai, Mumbai.
Indian, Indian,
Everybody, we need to get together and do this, all right? Ali Ray, Mumbai, Ali Ray, Mumbai.
Mumbai Indian, Mumbai Indian. Match ಬರೀ MI ಮಾತ್ರ ನೋಡಿದ್ದು, UP warriors. ಹಾ, ಮ್ಯಾಚು ಒಂದೇ ಮುಂಬೈ ಇಂಡಿಯನ್ಸ್ ಅವ್ರ ಮ್ಯಾಚ್ ಮಾತ್ರ ನೋಡ್ಕೊಂಡು ಹೋಗ್ತಾ ಇದೀವಿ. ಈ ಬೇಬಿಯಿಂದ ಎಲ್ಲ ಆಗಿದ್ದು ತಾನೇ. ಬೇಬಿ ಕುತ್ಕೋಬೋದಿತ್ತು, ಈಗ ಬಂದ್ಬಿಟ್ಟು ಒಂದ್ ಕಡೆ ಮ್ಯಾಚ್, ಒಂದ್ ಸೈಡ್ ಮ್ಯಾಚ್ ನೋಡ್ಬಿಟ್ಟು ಹೋಗ್ತಾ ಇದೀವಿ. ಫಸ್ಟ್ ಟೈಮ್ ಬಂದಿದ್ದು. It's nice. So Mumbai Indians ಅವ್ರ ಬ್ಯಾಟಿಂಗ್ ಮಾತ್ರ ನೋಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ಯಾಕೆಂದ್ರೆ ಬೇಬಿ ಹಶ್ವು, ಸುಸು ಮಾಡ್ಬೇಕು, ಹೊಟ್ಟೆ ಹಸ್ವು ಅಂತ ಬಡ್ಕೊಂತ ಇದ್ಲು.
ನೀರು ಕುಡಿಬೇಕು, ನೀರು ಕುಡಿಬೇಕು.
ನೀರ್ ಕುಡಿಬೇಕು. ಅಲ್ಲಿ ಬೇರೆ ಏನು ತಗೊಂಡೋಗಂಗಿಲ್ಲ ಒಳಗೆ, ವಾಟರ್ ಬಾಟಲ್ ಏನು ತಗೊಂಡೋಗಂಗಿಲ್ಲ.
ಹೋಗೋಣ ಹೋಗೋಣ.
ಹಂಗಾಗಿ ಹೋಗೋಣ ಹೋಗೋಣ ಅಮ್ಮ ಎಷ್ಟೊತ್ತಮ್ಮ ಎಷ್ಟೊತ್ತಂತ ತಲೆ ತಿಂತಾ ಇದ್ಲು. ಅದಕ್ಕೋಸ್ಕರ ಸರಿ ಆಯ್ತು ಅಂತ ಆ 20 ಓವರ್ಸ್ವರೆಗೂ ಕೂತಿರೋದೇ ಹೆಚ್ಚು ಅವಳು. ಅದಕ್ಕೆ ಇವಾಗ ಹೋಗ್ತಾ ಇದೀವಿ ಮನೆಗೆ. ಗಾಡಿ ಎಲ್ಲೋ ಪಾರ್ಕ್ ಮಾಡಿರೋದು. ಸುಮಾರು ಒಂದ್ ಕಿಲೋಮೀಟರ್ ನಡೆದಿದೀವಾ, 1 ಕಿಲೋಮೀಟರ್ ನಡೆದಿದೀವಿ ಸ್ಟೇಡಿಯಮಿಂದ. ಸೊ ಇಲ್ಲಿಂದ ಹೋಗಿ ಊಟ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಚೆನ್ನಾಗಿತ್ತು, ಫಸ್ಟ್ ಟೈಮ್ ನೋಡಿದ್ದು ನಾನು ಸ್ಟೇಡಿಯಮ್ಮು. ಚೆನ್ನಾಗಿತ್ತು ಮ್ಯಾಚು ವುಮೆನ್ಸ್ದು. RCB ಮ್ಯಾಚಿಗೆ ಬರ್ಬೇಕಿತ್ತು, ಬಟ್ ಟಿಕೆಟ್ ಸಿಗ್ಲಿಲ್ಲ. ನೆಕ್ಸ್ಟ್ ಸ್ಯಾಟರ್ಡೆ ಕೂಡ ಇದೆ ಅಂತೆ, ಬಟ್ ಅದಕ್ಕೂ ಟಿಕೆಟ್ ಟ್ರೈ ಮಾಡಿದ್ವಿ, ಅದಕ್ಕೂ ಟಿಕೆಟ್ ಸಿಗ್ಲಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್. ನೋಡಿ ಅವರಿಬ್ಬರಲ್ಲಿ ಹೋಗ್ತಾ ಇದ್ದಾರೆ. ಸೋಂಬೇರಿ ನೋಡಿ ಇಲ್ಲಿ, ನಡಿಯಕ್ಕಾಗಲ್ಲ ಅಂತ. ತಿನ್ನಕ್ಕಾದ್ರೆ ಆಗುತ್ತೆ, ಇವಳಿಗೆ ನಡಿಯಕ್ಕಾಗಲ್ಲ. ಎತ್ಕೊಂಡು ಹೋಗ್ತಾ ಇದ್ದಾರೆ ಪಾಪ ಡುಮ್ಮು. ಎಲ್ಲಿ ಹೋದ್ರು ಇದೇ ಕತೆ, ನಡಿಯಲ್ಲ.
ಫ್ರೆಂಡ್ಸ್, ಇದೆ ಅಂತ UB city ನೋಡಿ ಎಷ್ಟು ದೊಡ್ಡದಿದೆ. ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ ತೋರಿಸ್ಬಿಡ್ತೇನೆ. UB city ಇಲ್ಲಿ ತಗೊಬಂದು ಪಾರ್ಕ್ ಮಾಡಿದ್ದಾರೆ. ಅಲ್ಲೇ ಎಲ್ಲಾದರೂ ಮಾಡ್ಬೋದಿತ್ತು ಸಂದಿಗೊಂದಿಲಿ. ಬಟ್ ಏನಂದರೆ ರೆಸ್ಪಾನ್ಸಿಬಿಲಿಟಿ ಅಂದರೆ ಏನಾದರೂ ಆದರೆ ಗಾಡಿ ಮಿಸ್ ಆದರೆ ಅಷ್ಟೇ ಕತೆ. ಸೊ ಇಲ್ಲಾದರೆ ಪೇಯ್ಡ್ ಪಾರ್ಕಿಂಗ್ ಇತ್ತು ಅಂತೇಳಿ UB city ಹತ್ರ ಪಾರ್ಕ್ ಮಾಡಿದ್ವಿ ಗಾಡಿನ. ಸೊ ಇವಾಗ ರೀಚ್ ಆಗಿದ್ದೀವಿ, ಗಾಡಿ ತೊಗೊಂಡು ಹೋಗ್ಬೇಕೀಗ. ಸೊ ಇವಾಗ ಮ್ಯಾಚ್ ಎಲ್ಲ ನೋಡಿಕೊಂಡು, ಕ್ರಿಕೆಟ್ ಮ್ಯಾಚ್ ನೋಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್, ನೈಸ್ ಎಕ್ಸ್ಪೀರಿಯನ್ಸ್. ಸೊ ಈ ವ್ಲಾಗ್ನ ನಾನು ಇವತ್ತಿಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you in the next vlog. Take care, bye.